ಗ್ರೇಟರ್ ಬೆಂಗಳೂರು ಬಿಲ್ ಏನು ಸರ್ಕಾರ ಈಗಾಗಲೇ ಜಾರಿ ಮಾಡಿರ್ತಕ್ಕಂಥದ್ದು. ಈ ಬಿಲ್ ಏನಿದೆ, ಈ ಬಿಲ್ಲು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ವಾಟಾಳ್ ನಾಗರಾಜ್ ಅವರು ಈಗಾಗಲೇ ಹೇಳಿದ್ದಾರೆ. ಸ್ವತಃ ಈ ಬಗ್ಗೆ ಮಾತಾಡಲಿಕ್ಕೆ ಅವರೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಈಗ ಗ್ರೇಟರ್ ಬೆಂಗಳೂರು ಬಿಲ್ ಸರಿಯಿಲ್ಲ, ಇದು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ಹೇಳಿದ್ದಾರೆ ಸರ್, ಈ ಬಗ್ಗೆ ಹೇಳೋದು.
ಗ್ರೇಟರ್ ಬೆಂಗಳೂರು ಇದು ಬೆಂಗಳೂರಿನ ನಾಗರಿಕರಿಗೆ ಅಪಶಕನ, ಕೆಟ್ಟ ಕನಸು. ನಿಜವಾಗಲೂ ಇದನ್ನು ತರಬಾರದು. ಇದರಿಂದ ಜನಕ್ಕೆ ಅನಾನುಕೂಲವೇ ಹೊರತು ಅನುಕೂಲ ಆಗೋದಿಲ್ಲ. ಒಂದು ಅರ್ಜಿ ಹಿಡ್ಕೊಂಡು ತನ್ನ ಕೆಲಸಕ್ಕಾಗಿ ಯಾವ ಮೇಯರ್ ಹತ್ರಕ್ಕೆ ಹೋಗಬೇಕು, ಎಲ್ಲಿ ಹೋಗ್ಬೇಕು, ಏನು ಹೋಗಬೇಕು? ನೀವು 3 ಜನ ಮೇಯರ್ ಮಾಡಿದ್ರೆ ಒಬ್ಬ ಮೇಯರ್ ಆ ಕಡೆ, ಒಬ್ಬ ಮೇಯರ್ ಈ ಕಡೆ, ಈ ಥರ ಆಗುತ್ತೆ. ಇದೆಲ್ಲ ಒಳ್ಳೆಯ ಸೂಚನೆ ಅಲ್ಲ. ಇದು ನಿಜಕ್ಕೂ ಬಹಳ ಪಾಳ್ಯಗಾರಿಕೆ ಆಗುತ್ತೆ. ಇದು ಒಳ್ಳೆಯ ಸಂಪ್ರದಾಯ ಅಲ್ಲ, ಇದನ್ನು ಮಾಡಬಾರ್ದು ಅಂತ.
ಅಂದರೆ ವಿರೋಧ ಪಕ್ಷವಾಗಿ BJP ಇದನ್ನು ವಿರೋಧಿಸುವಲ್ಲಿ ಹಿಂದುಳಿತಾ ಅಂತಕ್ಕಂಥದ್ದು ಸರ್.
BJPಯವ್ರಿಗೂ ಬೇಕಾಗಿದೆ. BJPಯವ್ರಿಗೂ ಗ್ರೇಟರ್ ಬೆಂಗಳೂರು ಬೇಕು. ಅವ್ರ MLAಗಳು ಮೆಂಬರ್ ಆಗಿರ್ತಾರೆ, ಬಹುತೇಕ ಮೆಜಾರಿಟಿ ಅವ್ರದ್ದು BJPನೇ ಇದೆ, ಅವ್ರು ಇರ್ತಾರೆ. ಆದ್ದರಿಂದ ಅವ್ರನ್ನ ಯಾರು ಆರಾಮಾಗಿ ನಾವು ಇಡೀ ಕಂಟ್ರೋಲ್ ಮಾಡ್ಕೊಂಡಿರೋಣ ಗ್ರೇಟರ್ ಬೆಂಗಳೂರನ್ನ ಅಂಥೇಳಿ ಅವ್ರಿಗೂ ಚುನಾವಣೆ ಬೇಕಾಗಿಲ್ಲ. ಮತ್ತು ಗ್ರೇಟರ್ ಬೆಂಗಳೂರನ್ನ ಅವರು ತೀವ್ರವಾಗಿ ವಿರೋಧಿಸ್ತಾ ಇಲ್ಲ. ಅವ್ರು ವಿರೋಧಿಸಲಾಗಿದ್ದರೆ ಈಗ ಅವ್ರಿಗೆ ಅದ್ಭುತವಾದಂಥ ಅವಕಾಶ ಇದೆ, ಕೂಡಲೇ ರಿಸೈನ್ ಮಾಡಲಿ. ವಿರೋಧ ಪಕ್ಷ ನಾಯಕರು ಎಲ್ಲರೂ MLAಗಳು ವಿರೋಧ ಇದು ಮಾಡಲಿ. ಅವರು ಶಕ್ತಿನೇ ಇಲ್ಲ ಬಿಡಿ. ಈಗ ಸ್ಪೀಕರು ಅವ್ರನ್ನ ಹೊರಗೆ ಹಾಕಿದ್ರು, ಹೋಗಿ ಅವ್ರಿಗೆ ಮನವಿ ಕೊಡೋಕೆ ಹೋಗಿದ್ದಾರೆ, ಏನಾರ ಮಾಡಿ, ದಯವಿಟ್ಟು ಏನಾರ ಮಾಡಿ ಅಂತ. ಜೋರಾಗಿದ್ದರೆ ಅವರು ಅದು ರೂಪನೇ ಬೇರೆ ಮಾಡಬೇಕಾಗಿತ್ತು. ಎಲ್ಲಿ ಮಾಡ್ತಾರೆ, ಮಾಡಲಿಲ್ಲ ಅವರು. ಸುಮ್ಮನೆ ಹಿಂಗೆ ನಾಟಕ ಆಡ್ತಾ ಇದ್ದಾರೆ.
ಅಂದರೆ ಸರ್, ನಿಮ್ಮ ಮುಂದಿನ ಹೋರಾಟಗಳು ಯಾವ ರೀತಿ ಇರುತ್ತೆ ಸರ್?
ಮುಂದಿನ ಹೋರಾಟ ನಿಮಗೆ ತಿಳಿಸ್ತೀನಿ.
ಬೆಂಗಳೂರು
2-3 ದಿವಸದಲ್ಲಿ ಮತ್ತೆ ತಮ್ಮನ್ನು ಕರೆದು ರೂಪುರೇಷೆಗಳು ಮತ್ತು ಮೊದಲು ಬೆಂಗಳೂರು ಮಹಾನಗರ ಪಾಲಿಕೆ ಮುಂದೆ ಒಂದು ಚಳವಳಿ ಮಾಡ್ತೀವಿ. ಈಗಾಗಲೇ ನಾನು 5 ತಿಂಗಳಿಂದ ಮಾಡಿದ್ದೀನಿ. ಇದು ನಾನೇ ಫಸ್ಟ್ ಬೆಂಗಳೂರಿನಲ್ಲಿ ವಿರೋಧ ಮಾಡಿದವನು ನಾನೇ, ವೆರಿ ಫಸ್ಟ್. ಯಾರೂ ವಿರೋಧ ಮಾಡಲಿಲ್ಲ. ಮಾಡಿ ಅವತ್ತೆಲ್ಲ ನಾನು ಬಂಧನ ಮಾಡಿದ್ರು, ಅದೇನು ಮಾಡ್ಕೊಂಡು ಹೋಗಲಿ, ವಿರೋಧ ಮಾಡಿದವನು ನಾನೇ. ಇವಾಗಲೂ ಮುಂದೆ ಅದನ್ನು ಭಾರಿ ಪ್ರಮಾಣದಲ್ಲಿ ವಿರೋಧ ಮಾಡ್ತೀವಿ.
ಹಾಂ ಸರ್, ನಿಮ್ಮ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನು ಇದರಲ್ಲಿ ಸೇರಿಸ್ಕೊ.
ಅವು ಎಲ್ಲರೂ ಬರ್ಬೇಕಾ? ಇದೇನು ಎಲ್ಲರನ್ನೂ ಕರಿತೀವಿ, ಎಲ್ಲರೂ ಬರಲಿ. ಹೋರಾಟ ಇದೊಂದು ನಾಗರಿಕರ ಹೋರಾಟ, ನಾಗರಿಕರು, ಬೆಂಗಳೂರು ನಾಗರಿಕರ ಹೋರಾಟ ಇದು. ಮೊದಲು ನಾಗರಿಕರದ್ದು ಒಂದು ಸಮ್ಮೇಳನ ಮಾಡ್ತೀವಿ, ಕರಿತೀವಿ, ಮಾತಾಡ್ತೀವಿ ಮತ್ತು ಬೀದಿ ಬೀದಿಯಲ್ಲಿ ಸಾರ್ತೀವಿ, ಡಂಗೂರ ಹೊಡಿತೀವಿ, ಎಲ್ಲ ಮಾಡ್ತೀವಿ.
ಇದಿಷ್ಟು ವಾಟಾಳ್ ನಾಗರಾಜ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಕಿರಣ್ ಕಾನ್ಮನೆ, BTV news, Bengaluru.